ನಮಸ್ಕಾರ, Ashwaveega Newsಗೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಐದು ಗ್ಯಾರಂಟಿಗಳ ಭರವಸೆಯೊಂದಿಗೆ ಅಧಿಕಾರಕ್ಕೆ ಬಂದಂತಹ ಕಾಂಗ್ರೆಸ್ ಸರ್ಕಾರಕ್ಕೆ ಅದೇ ಐದು ಗ್ಯಾರಂಟಿಗಳು ಮುಳುವಾಗ್ತಾ ಇದೆಯಾ? ಯಾಕಂದ್ರೆ ಕಾಂಗ್ರೆಸ್ನ ಬಹುತೇಕ ಶಾಸಕರು ಗ್ಯಾರಂಟಿಗಳನ್ನ ಕೈಬಿಡಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಏನಿದು ಗ್ಯಾರಂಟಿ ಜಟಾಪಟಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಈ ಕ್ಷಣದ ಹೆಡ್ಲೈನ್ಸ್ ನೋಡ್ಕೊಬರೋಣ. ಎಷ್ಟು ಅಭಿವೃದ್ಧಿ ಮಾಡಿದ್ದೀರಾ ಘೋಷಣೆ ಮಾಡಿ, ಗ್ಯಾರಂಟಿ ನಿಲ್ಲಿಸ್ಬೇಕಾ ಅಂತಾರೆ. ಪರಿಸ್ಥಿತಿ ಎಲ್ಲಿಗೆ ಬಂತು ನೋಡಿ. ಮೇಕೆದಾಟು ವಿಚಾರವಾಗಿ ಕೈಪಡೆಗೆ H D Kumaraswamy class. O B C ನೆಪ ಮಾಡಿಕೊಂಡು ಶೆಡ್ಡಿಗೆ ಕಳಿಸ್ತಿದ್ದಾರೆ. ಶೀಘ್ರವೇ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ತಾರೆ, ನವೆಂಬರ್ ಒಳಗೆ ಕುರ್ಚಿಯಿಂದ ಕೆಳಗಿಳಿತಾರೆ ಎಂದ ಬಿಜೆಪಿ ಲೀಡರ್ಸ್. ನಿಮ್ಮ ಖಾನ್ದಾನ್ ಬಂದ್ರು ಆರ್ ಎಸ್ ಎಸ್ನ ಏನು ಮಾಡೋಕ್ಕಾಗಲ್ಲ. ರಾಜ್ಯದಲ್ಲಿ ನಿಮ್ಮಿಂದ ನಾಲ್ಕು ದಲಿತರೂ ಉದ್ಧಾರ ಆಗಿಲ್ಲ, ಕೂಗುಮಾರಿ ಅಂತ ಖರ್ಗೆ ವಿರುದ್ಧ ಬಿಜೆಪಿಗರು ಕಿಡಿ. ಕರ್ತವ್ಯದ ವೇಳೆ ಹೃದಯಾಘಾತಕ್ಕೆ ಯೋಧ ಸಾವು. ಪಶ್ಚಿಮ ಬಂಗಾಳದಿಂದ ಗಂಗಾಧರಪ್ಪ ಮೃತದೇಹ ಆಗಮನ, ಎಬಿಯಲ್ಲಿ ನಮನ. ಮುಸ್ಲಿಮರಿಲ್ಲದ ಊರಲ್ಲಿ ಮೊಹರಂ ಆಚರಣೆ, ಜಾತಿ ಮತಗಳ ಮೀರಿ ಹಿಂದೂಗಳಿಂದ ಸಂಭ್ರಮಾಚರಣೆ. ಹಾವೇರಿಯ ಹೊನ್ನಿಕೊಪ್ಪದಲ್ಲಿ ದೇವರ ಮೆರವಣಿಗೆ.